ಈ ಅಧ್ಯಕ್ಷ ಚುನಾವಣೆ ನಿಮಗೆ ಸಂಪೂರ್ಣವಾದಂತಹ ಒಂದು ಖುಷಿ ಇದೆಯಾ?
100% ಇದೆ. ಅವಿರೋಧ ಆಗಿದಲ್ಲ.
ಎಲ್ಲ ಒಂದು ಕಡೆ ಶಿವಣ್ಣ ಅವರು ನಾಮನಿರ್ದೇಶನ ಮಾಡ್ತಾರೆ, ಸರ್ಕಾರಿ ನಾಮನಿರ್ದೇಶನ, ಅದ್ರ ಜೊತೆಗೆ ಅಧ್ಯಕ್ಷ ಪಟ್ಟ ಕೂಡ ಶಿವಣ್ಣ ಕಟ್ತಾರೆ ಅಂತ ಒಂದು ಮಾತಿದೆ.
ಅದು ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾನು ಯಾವತ್ತೂ ಯಾರಿಗೂ ಹೋಗಿ ಯಾವ ಬಂಗ್ಲಿಗೆ ಹೋಗಿ ನಾನು ಅದು ಮಾಡಿ ಇದು ಮಾಡಿ ಕೇಳಿಲ್ಲ. ಅದಕ್ಕೆ ಉದಾಹರಣೆ ನಿಮಗೆಲ್ಲ ಗೊತ್ತಿದೆ. ಶ್ರೀನಿವಾಸ ಗೌಡ್ರು ಕೋಲಾರಿದ್ದಾಗ ನಾವು ಜಿಲ್ಲಾ ಮಟ್ಟದಲ್ಲಿ ಕೇಳಿಲ್ಲ, ರಾಜ್ಯ ಮಟ್ಟದಲ್ಲಿ ಕೇಳಿಲ್ಲ. ಆಲಂಗೂರು ಶ್ರೀನಿವಾಸ ಇದ್ದಾಗ ಅಲ್ಲೂ ಕೇಳಲಿಲ್ಲ. ಇಲ್ಲಿ ಅವರು ಹಿಂಗಾಗಿದೆ ಅಂತ ಅವರೇ ನಾಮನಿರ್ದೇಶನ ಮಾಡಿ ಮನೆಗೆ ಕಳಿಸಿದ ಬಂದೆ ನನಗೆ ಗೊತ್ತಾಯಿತು ನಾಮನಿರ್ದೇಶನ ಆಗಿದೆ ಅಂತ. ಆಮೇಲೆ ಅಧ್ಯಕ್ಷ ಆಗಬೇಕು ಅಂತ ಯಾವನು ಕೇಳಲಿಲ್ಲ. ಯಾಕಂದ್ರೆ ನಾನೇ ಸುಳ್ಳು ಹೇಳಬೇಕು?
ಸರ್, ಶಿವಣ್ಣ ಅವರಿಗೆ JDS ಇಂದ ಕಾಂಗ್ರೆಸ್ಗೆ ಬಂದು ಎಲ್ಲೋ ಒಂದು ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಪ್ರತಿ ಚುನಾವಣೆಯಲ್ಲೂ.
ನನ್ನನ್ನು ಮೂಲೆಗುಂಪು ಮಾಡಬೇಕಾಗ ಶಕ್ತಿ ಇರುವುದು ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ. ಯಾವ ಪಾರ್ಟು ನಾನು ಮಾಡೋಕ್ಕಾಗಲ್ಲ. ಜನತೆ ಬೇಡ ಅಂದರೆ ಬೇಕು ಅಷ್ಟೇ, ಬಿಟ್ಟರೆ
ಈ ವೀಕ್ನೆಸ್ ನಿಮ್ಗೆ ಶತ್ರು ಆಗ್ತಾ ಇದೆ ಅನ್ಸುತ್ತೆ.
ಇರಲಿ ಬಿಡಿ, ತಪ್ಪೇನಿದೆ? ಈ ತಪ್ಪೇನು ಇದೆ?
ಈಗ ಈ ಚುನಾವಣೆ ನಿಮ್ಮ ಪ್ರಕಾರ ಹೇಗೆ ನಡೀತು?
ಹಾಂ.
ಈಗ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ ಜನ. ಲಕ್ಷಗಳು, ಸಾವಿರಗಳು, ಕಾರುಗಳು ಇದೆಲ್ಲ ಇದರಲ್ಲಿ ಬಳಕೆ ಆಗ್ತಾ ಇತ್ತು ಅಂತ ಊಹಾಪೋಹಗಳು.
ಆ ಊಹಾಪೋಹ ಏನಾದರೂ ನಿಜ ಇದ್ದರೆ ನಿಜವಾದ ಸುಳ್ಳಾಗಬೇಕು. ಯಾಕಪ್ಪ ಅಂದರೆ ಇವೆಲ್ಲ ಕೋಆಪರೇಟಿವ್ ಬ್ಯಾಂಕ್ಸ್, ಹಣ ಇದೆ ಅಂತ ಯಾರೋ ಇಬ್ಬರು ಮೂರು ಜನ ಏನೋ ಈ ಪೊಲಿಟಿಕಲ್ ದಲಾಲೀಸ್ ಅಂತವಲ್ಲ, ಆಟೆಲ್ಲ ಮಾಡೋಕೆ ಏನಾಗುತ್ತೆ ಅಂದರೆ ಈ ಸಿಸ್ಟಮ್ ಹಾಳಾಗುತ್ತೆ. ಏನಾಗುತ್ತಪ್ಪ ಅಂದರೆ ಈ ನೆಕ್ಸ್ಟ್ ಮುಂಬರುವವರು ಸರ್ವಿಸ್ ಮಾಡುವಂಥವ್ರು ದುಡ್ಡು ಕಾಸಿರಲ್ಲ, ಅಂಥವರೆಲ್ಲ ಬರೋಕ್ಕಾಗಲ್ಲ. ಏಕೆ ಸರ್ವಿಸ್ ಮಾಡುವಂಥವ್ರು ದುಡ್ಡು ಕೊಟ್ಟು ಯಾವತ್ತೂ ದುಡ್ಡು ಕೊಟ್ಟು ತಗೋಬಾರ್ದು, ಅಭಿಮಾನದಿಂದ ಕೊಟ್ಟು ತಗೋಬೇಕು. ಇದು ಬಿಸ್ನೆಸ್ ಆಗೋಗಿದೆ. ಅದಕ್ಕೆ ಒಂದು ಕೇಳುವ ಆಗಬೇಕು ದಯವಿಟ್ಟು, ಯಾರೇ ಆಗಲಿ, ಅದು ಇನ್ಕ್ಲೂಡಿಂಗ್ ಮೀ, ನಾನು ಆಗ್ಬೋದು. ಅದಕ್ಕೆ ಸ್ವಲ್ಪ, ಯಾಕಂದರೆ ಇವಾಗ ನಾವು ಊಟ ಮಾಡ್ತೇವೆ, ಉಗಾದಿ ಬಗ್ಗೆ ಜಾಸ್ತಿ ಊಟ ಮಾಡೋಣ, ಅದು ಬಿಟ್ಟು ಸಿಕ್ಕಾಪಟ್ಟೆ ಆ ಮಟ್ಟಕ್ಕೆ ಹೋಗಿ ರಾಜಕೀಯ ಮಾಡಿ ಏನಾಗುತ್ತೆ ಅಂದರೆ ಮುಂಬರುವ ಜನಾಂಗಕ್ಕೆ ಎಲ್ಲೋ ಒಂದು ಕಡೆ ನೋವಾಗುತ್ತೆ, ಈ ಸಿಸ್ಟಮ್ ಹಾಳಾಗುತ್ತೆ, ಈ ಕೋಆಪರೇಟಿವ್ ಸಿಸ್ಟಮ್ ಹಾಳಾಗುತ್ತೆ.
ಸರ್, ಶಿವಣ್ಣ ಅವರ ಮನಸ್ಸಿನ ನೋವು ಬಿಟ್ಟು ಮೇಲ್ಗಡೆ ಮಾತುಗಳು ಮಾತ್ರ ಬರ್ತಾ ಇದೆ ನಮ್ಗೆ ಅನಿಸ್ತಾ ಇದೆ.
100% ಸೇ ನಂಗೆ ನೋವು ಹೆಂಗೆ ಗೊತ್ತಿದ್ರೆ, ಇದು ನಮ್ಮ ಅಪ್ಪನ ಆಸ್ತಿ ಅಲ್ಲ, ಜನ ಅಭಿಮಾನ ಕೊಟ್ಟು ಏನು ಬೇಕಾ ಕೆಲಸ ಮಾಡ್ತೀನಿ, ಬೇಡ ಅಂದ್ರೆ ಇಲ್ಲ, ಹಂಗೆ ಲೆಕ್ಕ ಅದು. ನಾನು ಕೆಲಸ ಮಾಡಲೇಬೇಕು, ರಾಜಕೀಯ ಮಾಡಿ ದುಡಿಬೇಕು ಅಂತ ಏನಿಲ್ಲ. ಯಾಕೆ ಗೊತ್ತಾ, ಆಲಂಗೂರು ಟು ಡೆಲ್ಲಿ ತನಕ ರಾಜಕೀಯ ಇತ್ತು ನಮ್ಮದು. ಆವತ್ತು ನಾವೇನು ಮಾಡಿಲ್ಲ, ಇವತ್ತಿಗೆ ನಾವು ಒಂದು ರೂಪಾಯಿ ಕಾಂಟ್ಯಾಕ್ಟ್ ಮಾಡಿಲ್ಲ. ಫಾರ್ ಕೈಂಡ್ ಇನ್ಫಾರ್ಮೇಷನ್ ಏನಿದೆ, ನೆಕ್ಸ್ಟ್ ಏನಿಲ್ಲ. ಒಳಗೊಂದು ಆಚೆ ಒಂದು ಮಾತಾಡೋಕ್ಕೆ I am not a drama artist. Next ಇಲ್ಲ ನನಗೆ.
ಸರ್, ಈ ಚುನಾವಣೆ ಈ ಧರ್ಮ.
ಸ್ಥಳದಲ್ಲಿ ಆಣೆ ಪ್ರಮಾಣಗಳಾಗಿದೆ ಅಂತ ಒಂದು ಊಹಾಪೋಹ.
ಅಲ್ಲ ಅಲ್ಲ ಅಲ್ಲ, ಹಂಗಂತಲ್ಲ. ಧರ್ಮಸ್ಥಳಕ್ಕೆ ಹೋಗಿದ್ವಿ, ಹೆಗ್ಡೆಯವ್ರನ್ನ ಭೇಟಿ ಮಾಡಿದೆ. ಯಾಕಂದರೆ ನಮ್ಮ ಅಣ್ಣ ಅವ್ರ ಸ್ನೇಹಿತರು ಹೆಗ್ಡೆ ಸಾಹೇಬರು. ಹೋಗಿ ನಾನು ಮಾತಾಡ್ತಾ ಹೆಗ್ಡೆ ಹೋಗಿ ಒಂದು ಏನು ಒಬ್ಬನ ಹುಡುಗನ ಕಳಿಸಿ ಇವನ್ ಕರ್ಕೊಂಡು ದರ್ಶನ ಮಾಡ್ಸಪ್ಪ ಅಂತ ದರ್ಶನ ಮಾಡಿಕೊಂಡು ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಮಾಡ್ಕೊಂಡು ಬಂದು ಬಿಟ್ಟರೆ ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನದ ಅಂದ್ಕೊಂಡ್ವಿ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಅಷ್ಟೇ ಬಿಟ್ಟು ಆನೆ ಪ್ರಮಾಣ ಇನ್ನೂ ಪ್ರಮಾಣ ಅಂತಲ್ಲ ಇಂಪಾರ್ಟೆಂಟು. ದೇವಸ್ಥಾನ ಎಲ್ಲ ಕಂಪ್ಲೀಟ್ ಎಲ್ಲ ಪ್ರಸಾದ ತಿನ್ಬೇಕಾದ್ರೆ ಅಪ್ಪ ನಾವು ಒಟ್ಟಿಗೆ ಹೋಗೋಣ in interest of the Congress party ಅಂತ ಒಂದು ಮಾತು ಬಿಟ್ಟರೆ ಇದು ಪ್ರಮಾಣ ಅದು ಪ್ರಮಾಣ ಅವೆಲ್ಲ ಇಲ್ಲ. ದೇವಸ್ಥಾನ ಮಾತಾಡಿದ್ದೀವಿ.
ಶಿವಣ್ಣ ಅವರಿಗೆ ಚರ್ಚೆ ಆಯ್ತಾ ಸರ್? ಅಧ್ಯಕ್ಷರಿಗೆ ಕೇಳಿದ್ರ ಕಾಂಗ್ರೆಸ್ ನೀವು ಇರ್ತೀರಾ ಅಂತ ಕೇಳಿದ್ರ?
ಏನಂತ ಇಲ್ಲ, ಹಂಗೇನಿಲ್ಲ. ನಾನು ನಿರಾಕರಿಸೋಕೆ ಯಾರು ಬಂದೂ ಇಲ್ಲ, ನಿರಾಕರಿಸೋ ಮಟ್ಟಕ್ಕೆ ನಾನು ಹೋಗಿಲ್ಲ. ಅದೆಲ್ಲ ಸುಳ್ಳು ಪಾಪ, ಹಂಗೇನಿಲ್ಲ. ನಾವಾಗ ನಾವೇ ಎನ್ಮಾಸಾಗಿ ಮಾತಾಡಿದ್ವಿ, ನೀವೇ ತೀರ್ಮಾನ ತಗೊಳ್ಳಿ ಹೈಕಮಾಂಡು, ಅದಕ್ಕೆ ನಾವೆಲ್ಲ ಬದ್ಧವಾಗಿತ್ತು ಅಂತ ಹೇಳಿದ ಅಷ್ಟೇ ಬಿಟ್ಟರೆ ಅದು ನಿರಾಕರಿಸೋದು ತಿರಸ್ಕರಿಸೋದು I am sorry, ಅದಕ್ಕೆಲ್ಲ ನನಗೆ ಗೊತ್ತೂ ಇಲ್ಲ, ಅವರಲ್ಲಿ ಆ ಕಡೆ ಅದು ನಡೆದೂ ಇಲ್ಲ.
ಒಂದು ಕಡೆ JDS ಅಲ್ಲಿ ಇದ್ದಿದ್ರೆ ಶಿವಣ್ಣ ಅವರು ಒಂಥರ ಮುಳಬಾಗಿಲಿನ MLA ಆಗ್ತಿದ್ರು ಅಂತ ಜನ ಅನ್ಕೊಂತಾರೆ.
ಅದು ಅವ್ರ ಅಭಿಪ್ರಾಯ, ಅದಕ್ಕೆ ನಾನು ಬೇಡ ಅನ್ನೋಕ್ಕಾಗಲ್ಲ. ಯಾಕಂದರೆ ಜನ ಅಭಿಪ್ರಾಯ ನಾನು ಮಾತಾಡೋಕ್ಕೆಲ್ಲ ಆಗಲ್ಲ, ನಾನು ಅಲ್ಲಿ ಸಣ್ಣನಾಗ್ತೇನೆ, ಅಭಿಪ್ರಾಯ ಇರ್ಬೋದು, ನನಗೆ ಗೊತ್ತಿಲ್ಲ ಅದು. ಬಟ್ ನಾನು I am quite comfortable. ಯಾಕಂದ್ರೆ ನಾವಾಗ ಹೇಳ್ದಂಗೆ ಏನು ಆಫೀಸಲ್ಗೂ ಇವ್ರಿಗೂ ಟ್ರಾನ್ಸ್ಫರ್ ಮಾಡಬೇಕಪ್ಪ, ಸೈನ್ ಮಾಡಬೇಕಪ್ಪ, ಈ ಬಿಲ್ಗಳು ಆಗಿಲ್ಲಪ್ಪ, ಏನಿಲ್ಲ. ಯಾವ ಗೌರ್ಮೆಂಟ್ ಜಮೀನು ನಾನು ಉಳುಮೆ ಮಾಡಿ ಫೆನ್ಸಿಂಗ್ ಹಾಕಿ ಅವ್ರು ಸಪೋರ್ಟ್ ಬೇಕನ್ನೇನಿಲ್ಲ, ಜನ ಸಪೋರ್ಟ್ ಇದೆ ಸಾಕು ಅಂದ್ಬಿಟ್ಟಿದ್ದು ಅಷ್ಟೆ.
ಸೈನ್ ಹಾಕ್ಸ್ಕೊಳ್ಳಿ, ಸಿಗ್ನೇಚರ್.
ಜನರ ಅಭಿಪ್ರಾಯ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.